ಕೆಲಸ ಮಾಡಿ ಸಾಕೈತೆ. ಹಂಗೆ ಒಂದೇ ಸಮನೆ ಕೆಲಸ ಮಾಡೋಕೆ ಆತಿಲ್ಲಿ. ಈ ಸಾಗೋಳಿ ಮನೆ ಕೆಲಸ ಎಷ್ಟು ಮಾಡ್ರು ಬೀಳ್ತಿಲ್ಲ. ನಂಗೆ ಕೆಲಸ ಮಾಡೋಕೆ ಆತಿಲ್ಲ, ಜನ ಹೈಕೊಂಡು ಪೂರೈಸುವಿಲ್ಲ. ಅದಕ್ಕೆ ಮನೆಗಿದ್ದ ಗಂಡುಗಳಿಗೆ ಬನ್ನಿ ಸಾಗೋಳಿ ಕೆಲಸ ಮಾಡಿ ಅಂದರೆ ಮುಂದೆ ಯಾರು ಹೆಣ್ಣು ಕೊಡೋ ಇದ್ರೆ ಸಾಗೋಳಿ ಮನೆಯವರಿಗೆ. ಅದಕ್ಕೆ ಹೇಳುದಲ್ದೆ ಆಗಳಿನ ಕಾಲು ಅಲ್ಲ ಒಂಡರ್ ಕಮ್ಳು ಅಲ್ಲ ಅಂದಳಿ. ನಮ್ಮ ಮಕ್ಕಳು ನಮ್ಗೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ರೆ ಇಷ್ಟು ದೊಡ್ಡ ಮನೆ ಈ ಜಬ್ಬ ಜಬ್ಬಿ ಇಬ್ರಿ ಬೇಸ ಬೇಕೇ? ಈ ಮನೆಗೆ ಇಪ್ಪು ನಾವು ಜಬ್ಬ ಜಬ್ಬಿ ಇಬ್ಬರೇ, ನಮ್ಗೆ ಇಷ್ಟು ದೊಡ್ಡ ಮನೆ ಬೇಕು. ಈ ಮನೆ ಮೇಲೆ ಹತ್ತಿ ಕೆಳಗೆ ಬೊಬ್ರೊಳಗೆ ಸಾಕತ್ತಿ. ಈ ಚೊಕ್ಕ ಮನೆ ಚೊಕ್ಕ ಮಾಡ್ಕೊಂಡ್ ನಮ್ಗೆ ಅಡಿತಿಲ್ಲ. ಈಗ ಕಾಲ್ದಂಗೆ ಮನೆ ಬರೀ ಕಾಂತರ್ ಕಣ್ಣಿಗೆ ತೋರು ಕೊಟ್ಟುದೇ. ನಮ್ಮ ಮಕ್ಕಳು ಬಪ್ಪುದು ವರ್ಷಕ್ಕೆ ಒಂದ್ಸತಿ ವರ್ಷಕ್ಕೆ ಒಂದ್ಸತಿ ಬತ್ರು, ನಾಲ್ಕು ಫೋಟೋ ತೆಕ್ಕಂತ್ರ ನಮ್ಮ ಊರು ನಮ್ಮ ಮನೆ ಅಂತ ಹೋತ್ರ. ಇಷ್ಟು ಈ ಜಬ್ಬ ಜಬ್ಬಿಗೆ ಇಷ್ಟು ದೊಡ್ಡ ಮನೆ ಬೇಕೇ? ಈಗ ಸದ್ಯಕ್ಕೆ ನಮ್ಮ ಕೈ ಕಾಲು ನಡೋಲ್ಲ ಅರಿಗಡ್ಡಿಲ್ಲ. ಮುಂದೊಂದು ದಿನ ಎಲ್ಲಾರು ಮುಲ್ಯಂಗೆ ಬಿತ್ತಂಡು ಯಾರೇ ನಮ್ಮ ನಾಲ್ಕು ಜನ ಮಕ್ಕಳನ್ನ ನಾಲ್ಕು ಜನ ಮಕ್ಕಳು ನೀನು ಕಣ್ಮರೆ ನೀನು ಕಣ್ಮರೆ ಅಂತ್ರು. ಕಡಿಗೆ ಯಾರು ಕಾಂಬರ್ ಗತಿ ಇಲ್ಲದೆ ಅನಾಥಾಶ್ರಮಕ್ಕೆ ಬಿಡ್ತರು. ಮಕ್ಕಳು ನಮ್ಮನ್ನ ದೇವ್ರ ಕಣಂಗೆ ಕಾಣ್ದಿರೋ ನಮ್ಮ ಮುಂದೊಂದು ದಿನ ದೇವಸ್ಥಾನದ ಎದ್ರು ಇಲ್ಲ ಅನಾಥಾಶ್ರಮದ ಎದ್ರು ಬಿಡ್ದಿರ್ಸೈ. ಇದು ನಮ್ಮ ಮನೆಗೆ ನಮ್ಮ ಮನೆಗೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಇದೇ ಆಗ್ತಿದ್ದು. ಮೊನ್ನೆ ಅಲ್ಲೊಬ್ಬರ ಮನೆ ಕಾಗ್ದ ಕೊಡ್ಕೋಯ್ನೆ, ಅವ್ರು ಕಣ್ದಂಗೆ ಜಾರಿ ಬಿತ್ಕಂಡೆ. ಅಲ್ಲೊಂದು ಗಂಡ ನಂಗೆ ನೋವಾಯ್ತಕಂಡು ಎತ್ತಕ್ಕೆ ಬರ್ಲ, ಮನೆ ಒಳಗೆ ಹೋಗಿ ಅಪ್ಪ ಅಬ್ಬಿನ ಕರೀತ್. ಆ ಗಂಡಿಗೆ ನೋವಾಯ್ತಕಂಡು ಎತ್ಕೊಳ್ಳಿ ಸಂಸ್ಕಾರ ಇಲ್ಲ. ಆ ಮಾರ್ಕ್ ಎಷ್ಟು ಕೇಳ್ರಿ, ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಅಂತ ಮಾರೆ. ಇದು ಮಕ್ ಮಾಸ್ಟ್ರ್ ತಪ್ಪಲ್ಲ, ಇದು ಅಪ್ಪ ಬಿದೇ ತಪ್ಪು. ಆಮೇಲೆ ಮನೆ ಒಳಗೆ ಹೋಗಿ ಕಾಂತಿ ಆ ಗಂಡಿನ ಅಬ್ಬಿ ಕೋಣೆ ಹಾಕಿ ಓಡಿಸ್ತಿದ್ರು. ಹೊರಗೆ ಬಂದು ನಮ್ಮ ಕುಂದಾಪುರ ವಿಡಿಯೋ ಮಾಡ್ತಿದ್ರೆ. ಹಂಗಂದ್ರೆ ನಮ್ಮ ಕುಂದಾಪುರ ವಿಡಿಯೋ ಮಾಡ್ರಗತಿ ನಮ್ಮ ಕುಂದಾಪುರ ಕನ್ನಡ ನಮ್ಮ ಕುಂದಾಪುರ ಮೇಲೆ ಹೊತ್ತಿಲ್ಲ. ನಮ್ಮ ಕುಂದಾಪುರ ಅಲ್ಲಿ ಮಕ್ಕಳಿಗೆ ಹೇಳಿಕೊಡೋದು ನಮ್ಮ ಕುಂದಾಪುರದ ದೈವ, ಆಚಾರ ವಿಚಾರ, ಯಕ್ಷಗಾನ ನಮ್ಮ ಕುಂದಾಪುರ ಬಗ್ಗೆ ಹೇಳಿಕೊಡೋದ್ರಿಂದ ನಮ್ಮ ಕುಂದಾಪುರ ಕನ್ನಡ ಮೇಲೆ ಹೊತ್ತು. ನಮ್ಮ ಕುಂದಾಪುರ ಕನ್ನಡ ಭಾಷೆ ಅಲ್ಲ, ಬದುಕು.